ಸರ್ಕಾರಕ್ಕೆ ತಾಕತ್ತಿಲ್ಲ ಅಂತ ಹೇಳಿದ್ರೆ ನಾನು ವಿಷ್ಣುದಾದ ಸಮಾಧಿಗೆ ಐದು ಕುಂಟೆ ಜಮೀನು ಕೊಡ್ತೀನಿ ಸ್ವಾಮಿ. ಯಾಕೆ ನೀವು ವಿಷ್ಣುವರ್ಧನ್ ಅವ್ರಿಗೆ ಇಷ್ಟೊಂದು ಅವ್ರು ಇರುವಾಗ್ಲೂ ಹಿಂಸೆ ಕೊಟ್ರಿ, ಈಗ ಸತ್ತಾಗ್ಲೂ ಹಿಂಸೆ ಕೊಡ್ತಾ ಇದ್ದೀರಾ? ಅವ್ರ ಆತ್ಮಕ್ಕೆ ಶಾಂತಿ ಕೊಡಿ. ಯಾಕೆ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದೀರಾ? ಅದೇ ಬೇರೆ ನಟರಿಗೆಲ್ಲ ನೀವು ಇಷ್ಟೊಂದು ಹಿಂಸೆ ಕೊಟ್ಟಿಲ್ಲ, ಅದೇ ವಿಷ್ಣುದಾದ ಅವ್ರಿಗೆ ಯಾಕೆ ಇಷ್ಟೊಂದು ನೀವು ಕಿರುಕುಳ ಕೊಡ್ತಾ ಇದ್ದೀರಾ?
ವಿಷ್ಣುವರ್ಧನ್ ಅನ್ನೋರೊಬ್ಬ ಮೇರು ನಟ, ಎಲ್ಲಾ ಮೇರು ನಟಿಗೆ ಕೊಡಬೇಕಾದಂತ ಗೌರವ ಅವ್ರಿಗೆ ಕೊಡದೇ ಇದ್ದಿದ್ದು ನಿಜವಾಗ್ಲೂ ನಾನೊಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಇದೊಂದು ವಿಷಾದ ಸಂಗತಿ ಅಂತ ನಾನು.
ಸರ್, ವಿಷ್ಣುವರ್ಧನ್ ಅವ್ರ ಹೆಸರನ್ನ ಬಳಸ್ಕೊಂಡು ತುಂಬಾ ಜನ ಮೂವಿ ಮಾಡಿದ್ದಾರೆ, ಅವ್ರ ಹೆಸರುಗಳನ್ನ ಹೇಳಕ್ಕೆ ಭಯ ಪಡ್ತಾರೆ.
ನಿಜಕ್ಕೂ ನಮ್ಗೆ ಯಾಕೆ ಭಯ? ಇವತ್ತು ಆ ನಟರ ಹೆಸರನ್ನು ಹೇಳ್ತೀನಿ ನಾನು. ಸುಮಲತಾ ಅಂಬರೀಶ್ ಅವರು, ಸುದೀಪ್ ಅವರು, ದರ್ಶನ್ ಅವರು, ಇನ್ನು ಕೆಲವು ನಟರಿದ್ದಾರೆ. ಇವರೆಲ್ಲ ಇವತ್ತು ವಿಷ್ಣು ದಾದಾ ಅವ್ರನ್ನ ಸಹಕಾರ ತಗೊಂಡಿಲ್ವಾ?
ಇವತ್ತು ನಾವೆಲ್ಲಿ ಮಣ್ಣು ಮಾಡಿದೀವಿ ಅಲ್ಲೇ ಪೂಜೆ ಪುನಸ್ಕಾರಗಳು ನಡಿಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಬೇಕು ಅಂದ್ರೆ ನಾವ್ ಎಲ್ಲಿ ಮಣ್ಣು ಮಾಡಿರ್ತೀವಿ ಆ ಮಣ್ಣಲ್ಲೇ ಅವರ ಒಂದು ಆತ್ಮ ಶರೀರ ಐಕ್ಯ ಆಗಿರುತ್ತದೆ.
ಈ ಒಂದು ವಿಷಯಕ್ಕೆ ಯಾವುದೇ ನಟರು ಕೂಡ ಮುಂದೆ ಬರ್ತಾ ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಯಾವ ನಟರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ವಿಷ್ಣುವರ್ಧನ್ ಕಂಡ್ರೆ ನಿಮ್ಗೆ ಯಾರಿಗೂ ದ್ವೇಷನಾ? ಯಾಕೆ ವಿಷ್ಣುದಾದ ಅವರು ನಿಮ್ಗೆ ಯಾರಿಗೂ ಏನು ಹೆಲ್ಪ್ ಮಾಡಿಲ್ವಾ? ಯಾಕೆ ವಿಷ್ಣುದಾದ ಅವ್ರಿಗೆ ನೀವು ಇಷ್ಟೊಂದು ಸತ್ ಮೇಲೂ ಕಿರುಕುಳ ಕೊಡ್ತಾ ಇದ್ದೀರಾ? ವಿಷ್ಣುದಾದ ಅವರು ನಮ್ಮ ಮೈಸೂರವರು, ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಮೈಸೂರವರು, ಆದ್ರಿಂದ ನಮ್ಮ ವಿಷ್ಣುದಾದ ಅವ್ರಿಗೆ ಅವರ ಸಮಾಧಿಗೆ ಒಂದು ಜಾಗ ಕೊಡಿ. ಇಲ್ಲ ಅಂದ್ರೆ ಹೇಳಿ, ನಿಮಗೆ ಜಾಗ ಕೊಡಕ್ಕೆ ಶಕ್ತಿ ಇಲ್ಲ ಅಂದ್ರೆ ಬೀರುಗುಂಡಿ ಗ್ರಾಮದಲ್ಲಿ ನನ್ನ ಜಮೀನಿದೆ, ನಾನು ಐದು ಕುಂಟೆ ಜಾಗ ಕೊಡ್ತೀನಿ ವಿಷ್ಣುದಾದ ಅವ್ರಿಗೆ.
ಸರ್ಕಾರ ದುಡ್ಡಲ್ಲಿ ಖರ್ಚು ವೆಚ್ಚಗಳನ್ನ ಭರಿಸಿ ತುಂಬಾ ಸುಂದರವಾದ ಒಂದು ಸಮಾಧಿನ ನಿರ್ಮಾಣ ಮಾಡ್ಕೊಡ್ಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ, ಇದು ಚಿತ್ರಹಿಂಸೆಗೆ ಹೋಗುತ್ತೆ. ಆದ್ರಿಂದ ಕೂಡಲೇ ನೀವು ಎಚ್ಚೆತ್ಕೊಂಡು ಇವತ್ತು ವಿಷ್ಣು ಸಮಾಧಿಗೆ ನೀವು ಒಳ್ಳೆ ಕಂಠೀರವ ಸ್ಟುಡಿಯೋನೇ ಆಗ್ಬೋದು, ಇಲ್ಲ ಅಭಿಮಾನ್ ಸ್ಟುಡಿಯೋನೇ ಆಗ್ಬೋದು, ಒಂದು ಜಾಗ ಕೊಡಿ ಸ್ವಾಮಿ, ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಇವತ್ತು ಸುಮಲತಾ ಮೇಡಮ್ ಅವರು ಯಾಕೆ ನೀವು ಎಲ್ಲೂ ಧ್ವನಿ ಎತ್ತುತ್ತಾ ಇಲ್ಲ? ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು ಕುಚುಕು ಇದ್ದಂಗಿದ್ರು, ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಮೇಡಮ್ ಅವರೇ, ನೀವು ಧ್ವನಿ ಎತ್ತಬೇಕು. ವಿಷ್ಣು ದಾದಾ ಸಾಹೇಬರು ಇಂದ ಇವತ್ತು ಕುಚುಕು ಅಂತಾನೆ ಹೆಸರುವಾಸಿಯಾಗಿದ್ರು. ಯಾರು? ಅಂಬರೀಶ್ ಅವರು, ವಿಷ್ಣುವರ್ಧನ್ ಅವರು. ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಏಕಾಏಕಿ ನೀವು ರಾತ್ರೋರಾತ್ರಿ ಸಮಾಧಿನ ಧ್ವಂಸ ಮಾಡೋ ಅಂತದ್ದು ಅವಶ್ಯಕತೆ ಇರಲಿಲ್ಲ. ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ವಿಷ್ಣುವರ್ಧನ್ ಅವ್ರಿಗೆ ನೀವು ಇದ್ದಾಗ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಿ, ಈಗ ಸತ್ತಾಗ ಯಾಕೆ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದೀರಾ?
ಹೈಕೋರ್ಟ್ ಆದೇಶದ ಮೇರೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ತೆರವುಗೊಳಿಸಲಾಗಿದೆ. ಅದು ರಾತ್ರೋರಾತ್ರಿ ಯಾರಿಗೂ ಹೇಳದ ರೀತಿ ರಾತ್ರೋರಾತ್ರಿ ತೆರವುಗೊಳಿಸಲಾಗಿದೆ. ಇದ್ರ ಬಗ್ಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಯವರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ಇವತ್ತು ಏನು ನಮ್ಮ ಕರ್ನಾಟಕದಲ್ಲಿ ದಾದಾ ವಿಷ್ಣುವರ್ಧನ್ ಅವರ ಸಮಾಧಿನ ರಾತ್ರೋರಾತ್ರಿ ತೆರವುಗೊಳಿಸಿದ್ದಾರೆ. ನಮ್ಮ ಸರ್ಕಾರ ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತಾ ಇದ್ದಾರೆ. ನಿಮಗೆ ರಾತ್ರೋರಾತ್ರಿ ತೆರವುಗೊಳಿಸೋಂಥ ಅವಶ್ಯಕತೆ ಇರಲಿಲ್ಲ. ನಿಮಗೆ ತಾಕತ್ತಿದ್ದಿದ್ರೆ ಬೆಳಗ್ಗೆನೇ ಬಂದು ತೆರವುಗೊಳಿಸ್ಬೋದಿತ್ತು. ಯಾಕೆ ನೀವು ವಿಷ್ಣುವರ್ಧನ್ ಅವ್ರಿಗೆ ಇಷ್ಟೊಂದು ಅವ್ರು ಇರುವಾಗಲೂ ಹಿಂಸೆ ಕೊಟ್ರಿ, ಈಗ ಸತ್ತಾಗಲೂ ಹಿಂಸೆ ಕೊಡ್ತಾ ಇದ್ದೀರಾ? ಅವ್ರ ಆತ್ಮಕ್ಕೆ ಶಾಂತಿ ಕೊಡಿ. ಯಾಕೆ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದೀರಾ? ಅದೇ ಬೇರೆ ನಟರಿಗೆಲ್ಲ ನೀವು ಇಷ್ಟೊಂದು ಹಿಂಸೆ ಕೊಟ್ಟಿಲ್ಲ, ಅದೇ ವಿಷ್ಣು ದಾದಾ ಅವ್ರಿಗೆ ಯಾಕೆ ಇಷ್ಟೊಂದು ನೀವು ಕಿರುಕುಳ ಕೊಡ್ತಾ ಇದ್ದೀರಾ? ಯಾಕೆ ಸರ್ಕಾರ ನಿಮಗೆ ವಿಷ್ಣು ದಾದಾ ಅವ್ರಿಗೆ ಒಂದು ಸಮಾಧಿಗೆ ಒಂದು ಜಾಗ ಕೊಡೋ ಅಂಥ ಅವಶ್ಯಕತೆ ಇಲ್ವಾ? ನಿಮಗೆ ಸರ್ಕಾರಕ್ಕೆ ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ವಿಷ್ಣು ದಾದಾ ಅವರ ಸಮಾಧಿನ ತೆರವುಗೊಳಿಸಿರೋದ್ರಿಂದ ಎಲ್ಲ ಚಿತ್ರ ನಟರು ಹಾಗೂ ಎಲ್ಲ ಸಂಘಟನೆಯವರು ಕೂಡ ಮುಂದೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಎಲ್ಲ ನಟರು ಇದಕ್ಕೆ ಕೈ ಜೋಡಿಸ್ಬೇಕಾಗುತ್ತೆ. ಯಾಕೆ ಯಾವ ನಟರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ವಿಷ್ಣುವರ್ಧನ್ ಕಂಡ್ರೆ ನಿಮ್ಗೆ ಯಾರಿಗೂ ದ್ವೇಷನಾ? ಯಾಕೆ ವಿಷ್ಣುದಾದ ಅವರು ನಿಮ್ಗೆ ಯಾರಿಗೂ ಏನು ಹೆಲ್ಪ್ ಮಾಡಿಲ್ವಾ? ಯಾಕೆ ವಿಷ್ಣುದಾದ ಅವ್ರಿಗೆ ನೀವು ಇಷ್ಟೊಂದು ಸತ್ ಮೇಲೂ ಕಿರುಕುಳ ಕೊಡ್ತಾ ಇದ್ದೀರಾ? ಸಿದ್ದರಾಮಯ್ಯ ಅವ್ರಿಗೂ ಹಾಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಏನು ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ಸರ್ಕಾರ ಎಚ್ಚೆತ್ಕೊಳ್ಳಿ. ವಿಷ್ಣು ದಾದಾ ಅವರು ನಮ್ಮ ಮೈಸೂರವರು, ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಮೈಸೂರವರು, ಆದ್ದರಿಂದ ನಮ್ಮ ವಿಷ್ಣು ದಾದಾ ಅವ್ರಿಗೆ ಅವರ ಸಮಾಧಿಗೆ ಒಂದು ಜಾಗ ಕೊಡಿ. ಇಲ್ಲ ಅಂದರೆ ಹೇಳಿ, ನಿಮಗೆ ಜಾಗ ಕೊಡೋಕ್ಕೆ ಶಕ್ತಿ ಇಲ್ಲ ಅಂದರೆ ಬೀರುಉಂಡಿ ಗ್ರಾಮದಲ್ಲಿ ನನ್ನ ಜಮೀನಿದೆ, ನಾನು ಐದು ಕುಂಟೆ ಜಾಗ ಕೊಡ್ತೀನಿ ವಿಷ್ಣು ದಾದಾ ಅವ್ರಿಗೆ. ನಿಮಗೆ ಸರ್ಕಾರಕ್ಕೆ ತಾಕತ್ತಿಲ್ಲ ಅಂತ ಹೇಳಿದ್ರೆ ನಾನು ವಿಷ್ಣುದಾದ ಸಮಾಧಿಗೆ ಐದು ಕುಂಟೆ ಜಮೀನು ಕೊಡ್ತೀನಿ ಸ್ವಾಮಿ. ಯಾಕೆ ನೀವು ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಾ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಯಾಕೆ ನೀವು ವಿಷ್ಣುದಾದ ಇರುವಾಗಲೂ ಕಿರುಕುಳ ಕೊಟ್ರಿ, ಈಗ ಸತ್ ಮೇಲೂ ಕಿರುಕುಳ ಕೊಡ್ತಾ ಇದ್ದೀರಾ ಸ್ವಾಮಿ? ಇವತ್ತು ಸರ್ಕಾರಕ್ಕೆ ಎಚ್ಚೆತ್ಕೊಳ್ಳಿ. ಏನು ಹೇಳ್ತಾ ಇದ್ದೀವಿ ಅಂದರೆ, ವಿಷ್ಣುದಾದ ಅವರ ಸ್ಮಾರಕನ, ಅವರ ಸಮಾಧಿನ ಒಳ್ಳೆ ಕಡೆ, ಇಲ್ಲ ಕಂಠೀರವ ಸ್ಟುಡಿಯೋ ಆಗ್ಬೋದು, ಎಲ್ಲಾದರೂ ಅವ್ರಿಗೆ ಒಳ್ಳೆ ಜಾಗ ಕೊಟ್ಟು ಅವರ ಸಮಾಧಿನ ಒಳ್ಳೆ, ಇವತ್ತು ಯಾವ ಮೇರು ನಟರು ಸಮಾಧಿನ ಇವತ್ತು ಎಲ್ಲರೂ ನಮ್ಮ ಇಡೀ ಕರ್ನಾಟಕದ ಜನ ಹೋಗಿ ನೋಡ್ತಾ ಇದ್ದಾರೆ. ಅದೇ ರೀತಿ ವಿಷ್ಣುದಾದ ಅವರ ಸಮಾಧಿನ ನೋಡೋಕ್ಕೆ ಒಂದು ಒಳ್ಳೆ ಅವಕಾಶ ಮಾಡ್ಕೊಡಿ ಸ್ವಾಮಿ.
ಸರ್, ಇವಾಗ ಸರ್ಕಾರದಿಂದ ಯಾವುದೇ ರೀತಿ ಆದೇಶ ಬಂದಿಲ್ಲ ಅಂತಂದ್ರೆ ಯಾವ ರೀತಿಯಾಗಿ ನೀವು ಒಂದು ಹೋರಾಟ ಮಾಡ್ತೀರಾ ಅಂತ?
ಸರ್ಕಾರದಿಂದ ಕೂಡಲೇ ನಾವು ಈಗ ಸರ್ಕಾರಕ್ಕೆ ಒಂದು ವಾರ ಗಡುವು ಕೊಡ್ತೀವಿ. ಅವರು ಇದ್ರ ಬಗ್ಗೆ ಒಳ್ಳೆ ನಮ್ಮ ವಿಷ್ಣುದಾದ ಅವ್ರಿಗೆ ಸ್ಮಾರಕ ಮಾಡೋದಕ್ಕೆ, ಅವ್ರ ಸಮಾಧಿನ ಕಟ್ಟೋದಕ್ಕೆ ಒಳ್ಳೆ ಜಾಗ ಕೊಟ್ಟರೆ, ನಾವು ಕೊಡಲಿಲ್ಲ ಅಂದರೆ ಎಲ್ಲ ಮೇರು ನಟರು ಹಾಗೂ ಎಲ್ಲ ಸಂಘಟನೆಯವರು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಸ್ವಾಮಿ. ಮುಂದೆ ಏನೇ ಅನಾಹುತ ಆದರೂ ಇದಕ್ಕೆ ಸರ್ಕಾರನೇ ತಲೆ ಬಾಗಬೇಕಾಗುತ್ತೆ. ಆದ್ದರಿಂದ ಉಗ್ರ ಹೋರಾಟ ಮಾಡಿ ಅದು ಮುಂದೆ ಒಳ್ಳೆ ಹೋರಾಟ ಎಲ್ಲೋ ಒಂದು ದಿಟ್ಟಲ್ಲಿ ಹೋಗೋ ರೀತಿ ಮಾಡ್ಕೋಬೇಡಿ. ಇವತ್ತು ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷನಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಇದು ಚಿತ್ರಹಿಂಸೆಗೆ ಹೋಗುತ್ತೆ. ಆದ್ದರಿಂದ ಕೂಡಲೇ ನೀವು ಎಚ್ಚೆತ್ಕೊಂಡು ಇವತ್ತು ವಿಷ್ಣು ಸಮಾಧಿಗೆ ನೀವು ಒಳ್ಳೆ ಕಂಠೀರವ ಸ್ಟುಡಿಯೋನೇ ಆಗ್ಬೋದು, ಇಲ್ಲ ಅಭಿಮಾನ್ ಸ್ಟುಡಿಯೋನೇ ಆಗ್ಬೋದು, ಒಂದು ಜಾಗ ಕೊಡಿ ಸ್ವಾಮಿ. ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ.
ಈ ಒಂದು ವಿಷಯಕ್ಕೆ ಯಾವುದೇ ನಟರು ಕೂಡ ಮುಂದೆ ಬರ್ತಾ ಇಲ್ಲ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ?
ಯಾಕೆ ನಿಜ ಅದು ನಮಗೂ ದುಃಖ ಆಗ್ತಾ ಇದೆ ನೋಡಿ. ಇವತ್ತು ಎಂತೆಂಥ ನಟರಿದ್ದಾರೆ, ಸುದೀಪ್ ಆಗ್ಬೋದು, ದರ್ಶನ್ ಆಗ್ಬೋದು, ಆಮೇಲೆ ನಮ್ಮ ರಾಕ್ಲೈನ್ ವೆಂಕಟೇಶ್ ಆಗ್ಬೋದು, ಸುಮಲತಾ ಅವ್ರು ಆಗ್ಬೋದು. ಇವತ್ತು ಸುಮಲತಾ ಮೇಡಮ್ ಅವರು ಯಾಕೆ ನೀವು ಎಲ್ಲೂ ಧ್ವನಿ ಎತ್ತುತ್ತಾ ಇಲ್ಲ? ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಕುಚುಕು ಇದ್ದಂಗಿದ್ರು, ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಮೇಡಮ್ ಅವರೇ, ನೀವು ಧ್ವನಿ ಎತ್ತಬೇಕು. ವಿಷ್ಣು ದಾದಾ ಸಾಹೇಬರು ಇಂದ ಇವತ್ತು ಕುಚುಕು ಅಂತಲೇ ಹೆಸರುವಾಸಿಯಾಗಿದ್ದರು. ಯಾರು? ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು. ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಹಿರಿಯ ನಟರಾಗ್ಬೋದು, ಈಗಿನ ಎಲ್ಲ ನಟರಾಗ್ಬೋದು, ನೀವೆಲ್ಲರೂ ಇವತ್ತು ಮುಂದೆ ಇನ್ನು ಒಂದು ವಾರದೊಳಗೆ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಹಾಗೂ ಅವ್ರಿಗೆ ಸಮಾಧಿ ಕಟ್ಟೋದಕ್ಕೆ ಒಂದು ಜಾಗ ಕೊಡಲಿಲ್ಲ ಅಂದರೆ, ಎಲ್ಲ ನಟರು ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡಲಿಲ್ಲ ಅಂದರೆ, ಯಾವ್ಯಾವ ನಟರಿದ್ದೀರಾ ಆ ನಟರ ಮನೆ ಮುಂದೆ ನಮ್ಮ ವೇದಿಕೆಯವರು ಎಲ್ಲರೂ ಕೂಡ, ಹೋರಾಟಗಾರರು ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ಬೇಕಾಗುತ್ತೆ ಸ್ವಾಮಿ.
ವಿಷ್ಣುವರ್ಧನ್ ಅವರ ಹೆಸರನ್ನ ಬಳಸ್ಕೊಂಡು ತುಂಬಾ ಜನರು ಮೂವಿಗಳನ್ನ ಮಾಡಿದ್ದಾರೆ. ಆ ಹೆಸರುಗಳನ್ನ ಹೇಳ್ಕೊಂಡು ತುಂಬಾ ಅಭಿಮಾನಿಗಳು ಕೂಡ ಇದ್ದಾರೆ. ಆದ್ರೆ ಈ ಒಂದು ವಿಷಯಕ್ಕೆ ಯಾವ ಒಂದು ನಟರು ಸಹ ಮುಂದೆ ಬರ್ತಾ ಇಲ್ಲ, ಯಾರು ಒಂದು ಮಾತು ಕೂಡ ಧ್ವನಿಯನ್ನ ಎತ್ತುತ್ತಿಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನಿಜಕ್ಕೂ ಅದು ದುರಂತ. ಯಾಕೆ ನಟರು ಇವತ್ತು ಯಾರೂ ಧ್ವನಿ ಎತ್ತುತ್ತಲ್ಲ? ಯಾಕೆ ವಿಷ್ಣು ದಾದಾ ಅವರು ನಿಮ್ಗೆ ಯಾರಿಗೂ ಹೆಲ್ಪ್ ಮಾಡಿಲ್ವಾ? ನಿಮ್ಗೆ ಯಾರಿಗೂ ಸಹಕಾರ ಕೊಟ್ಟಿಲ್ವಾ? ಇವತ್ತು ಅಭಿನವ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಎಷ್ಟು ಜನ ನಟರನ್ನ ಮುಂದೆ ತಂದಿದ್ದಾರೆ. ಅವರಿಂದ, ಅವ್ರ ಹೆಸರಿನಿಂದ ಇವತ್ತು ಎಷ್ಟು ನಟರು ಕೂಡ ಇವತ್ತು ಒಳ್ಳೆ ಹೆಸರು ಮಾಡಿದ್ದೀರಾ.
ಸರ್, ವಿಷ್ಣುವರ್ಧನ್ ಅವ್ರ ಹೆಸರನ್ನ ಬಳಸ್ಕೊಂಡು ತುಂಬಾ ಜನ ಮೂವಿ ಮಾಡಿದ್ದಾರೆ. ಅವ್ರ ಹೆಸರುಗಳನ್ನ ಹೇಳಕ್ಕೆ ಭಯ ಪಡ್ತೀರಾ ನೀವು?
ನಿಜಕ್ಕೂ ನಮ್ಗೆ ಯಾಕೆ ಭಯ? ಇವತ್ತು ಆ ನಟರ ಹೆಸರನ್ನು ಹೇಳ್ತೀನಿ ನಾನು. ಸುಮಲತಾ ಅಂಬರೀಷ್ ಅವರು, ಸುದೀಪ್ ಅವರು, ದರ್ಶನ್ ಅವರು, ಇನ್ನೂ ಕೆಲವು ನಟರಿದ್ದಾರೆ. ಇವರೆಲ್ಲ ಇವತ್ತು ವಿಷ್ಣು ದಾದಾ ಅವ್ರನ್ನ ಸಹಕಾರ ತಗೊಂಡಿಲ್ವಾ? ಇವತ್ತು ವಿಷ್ಣು ದಾದಾ ಅವರು ಅವ್ರ ಜೊತೆ ಮಾಡಿ ಎಷ್ಟು ಫಿಲಮು, ನೂರು ಶತದಿನೋತ್ಸವ, ನೂರು ನೂರನೇ ದಿನ, ಇನ್ನೂರನೇ ದಿನ ಅಂತ ಒಳ್ಳೆ ನೇಮ್ ಮಾಡಿಲ್ಲ, ಒಳ್ಳೆ ಹೆಸರು ತಗೊಂಡಿಲ್ಲ. ಇವತ್ತು ಯಾಕೆ ನೀವು ಯಾರು ಕೂಡ ವಿಷ್ಣುವರ್ಧನ್ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ನೀವ್ಯಾರು ಧ್ವನಿ ಎತ್ತಲಿಲ್ಲ ಅಂದರೆ ಎಲ್ಲ ಚಿತ್ರ ನಟರ ಮನೆ ಮುಂದೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ನಿಮ್ಮ ಮನೆ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ, ನಿಮ್ಮ ಮನೆಗೆ ಮುತ್ತಿಗೆ ಹಾಕಬೇಕಾಗುತ್ತೆ ಸ್ವಾಮಿ. ಅದೇ ರೀತಿ ಇವತ್ತು ಸರ್ಕಾರಕ್ಕೆ ಸಿ ಎಂ ಸಿದ್ದರಾಮಯ್ಯ ಅವರಾಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ನಿಮ್ಮಿಬ್ಬರಿಗೂ ಏನು ಹೇಳ್ತಾ ಇದ್ದೀವಿ ಅಂದರೆ, ಇವತ್ತು ವಿಷ್ಣುವರ್ಧನ್ ಸಾಹೇಬರು ಮೈಸೂರಲ್ಲಿ, ಅದು ಕರ್ನಾಟಕದಲ್ಲಿ ಮೈಸೂರಲ್ಲಿ ಹುಟ್ಟಿರೋಂಥ ಮೇರು ನಟರು. ಅವ್ರಿಗೆ ಯಾಕೆ ಸ್ವಾಮಿ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದೀರಾ? ಸತ್ತಾಗ್ಲೂ ಯಾಕೆ ಕಿರುಕುಳ ಕೊಡ್ತಾ ಇದ್ದೀರಾ? ನೀವು ಕೂಡಲೇ ಇನ್ನು ಹತ್ತು ದಿವಸ ನಿಮಗೆ ಕಾಲಾವಕಾಶ ಕೊಡ್ತೀವಿ, ಇಲ್ಲ ಅಂದರೆ
ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡ ಚಿತ್ರರಂಗದ ಫಿಲಂ ಚೇಂಬರ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ಕನ್ನಡ ಚಲನಚಿತ್ರದ ಉದ್ ಫಿಲಮ್ ಚೇಂಬರ್ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಕೂಡಲೇ ನೀವು ಇನ್ನು ಐದು ದಿವಸದೊಳಗಡೆ ನಿಮ್ಮ ಚಿತ್ರರಂಗದ ಎಲ್ಲ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಎಲ್ಲರೂ ಕೂಡ ಕೂಡಲೇ ನೀವು ಒಂದು ಸಭೆನ ಕರೆದು ಇನ್ನು ಐದು ದಿವಸದೊಳಗೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಕಂಠೀರವ ಸ್ಟುಡಿಯೋ ಆಗ್ಬೋದು, ಇಲ್ಲ ಯಾ ಎಲ್ಲಿ ನಟರುಗಳು ಜಾಗ ಇದೆ ಅಲ್ಲಿ ನಮ್ಮ ವಿಷ್ಣುವರ್ಧನ್ ದಾದಾ ಅವ್ರಿಗೆ ಆ ಸಮಾಧಿಗೆ ಒಂದು ಜಾಗನ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಕೂಡಲೇ ನೀವು ಸರ್ಕಾರದವ್ರಿಗೂ ಕೂಡ ಹೇಳ್ತಾ ಇರೋದು, ಇಲ್ಲ ನಿಮಗೆ ಜಾಗ ಕೊಡ್ಸೋಕ್ಕೆ ತಾಕತ್ತಿಲ್ಲ ಅಂದರೆ ಸ್ವಾಮಿ ಬನ್ನಿ, ಇದೇ ಮೈಸೂರು ತಾಲೂಕು ಅನಗಳ್ಳಿ ಗ್ರಾಮ, ಬೀರುಗುಂಡಿ ತಾಲೂಕು, ಅಲ್ಲಿ ನಂದು ಜಮೀನಲ್ಲಿ ಐದು ಕುಂಟೆ ಜಮೀನನ್ನ ನಾನು ವಿಷ್ಣು ದಾದಾ ಅವ್ರಿಗೆ ಸ್ಮಾರಕ ಮಾಡೋಕ್ಕೆ ಕೊಡ್ತೀನಿ ಸ್ವಾಮಿ, ಅವ್ರ ಸಮಾಧಿ ಮಾಡೋದಕ್ಕೂ ಕೊಡ್ತೀನಿ. ಯಾಕೆಂದರೆ ಇವತ್ತು ಸರ್ಕಾರದವ್ರಿಗೆ ಏನು ಸ್ವಾಮಿ ನೀವು ಇಷ್ಟೊಂದು ವಿಷ್ಣು ದಾದಾ ನಿಮ್ಗೆ ಏನು ಮಾಡಿದೆ, ಯಾಕೆ ಸರ್ಕಾರದವರು ಇದ್ರ ಬಗ್ಗೆ ನಿಮಗೇನು ಚಿಂತನೆ ಇಲ್ವಾ ಸ್ವಾಮಿ? ಮಾಡೋ ಕೆಲಸ ಮಾಡಿ. ನೀವು ಅದೆಲ್ಲೋ ಹೋರಾಟ ಮಾಡ್ತೀವಿ, ನಮಗೆ ಮತ ಬಂದಿಲ್ಲ, ನಮಗೆ ಕಮ್ಮಿ ಆಗಿದೆ, ಆಗಿ ಎಲೆಕ್ಷನ್ ಆಗಿ ಐದು ವರ್ಷ ಆಯಿತು, ಈಗ ಹೋರಾಟ ಮಾಡ್ತಾ ಇದ್ದೀರಾ. ವಿಷ್ಣು ದಾದಾ ಅವ್ರಿಗೆ ಯಾಕೆ ನಿಮ್ಗೆ ನ್ಯಾಯ ಕೊಡ್ಸೋಕೆ ತಾಕತ್ತಿಲ್ವ ಸ್ವಾಮಿ?
ಸರ್, ಇದು ಹೋರಾಟ ಮಾಡಿನೂ ಒಂದು ಪ್ರತಿಫಲ ನಿಮಗೆ ಸಿಕ್ಕಿಲ್ಲ ಅಂತಂದ್ರೆ ಮುಂದೆ ಏನು ಮಾಡ್ತೀರಾ ನೀವು?
ನಿಜಕ್ಕೂ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ. ಎಲ್ಲ ನಮ್ಮ ರಕ್ಷಣಾ ವೇದಿಕೆ ಆಗ್ಬೋದು, ದಲಿತ ಸಮುದಾಯ ಆಗ್ಬೋದು, ಹಾಗೂ ಚಿತ್ರನಟರು ಕೂಡ ನಮಗೆ ಸಹಕಾರ ಕೊಡಬೇಕು. ಮುಂದೆ ಒಂದು ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ, ಕರ್ನಾಟಕ ಬಂದ್ ಮಾಡ್ತೀವಿ. ಎಲ್ಲರೂ ನಾವು ಕೂತು ಎಲ್ಲ ವೇದಿಕೆಯವರು ಚರ್ಚೆ ಮಾಡಿ ನಾವು ಯಾವತ್ತೂ ಹೋರಾಟ ಮಾಡಬೇಕು, ಕರ್ನಾಟಕ ಬಂದ್ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿ ಮುಂದೆ ಅದ್ರ ಬಗ್ಗೆ ಕ್ರಮ ತಗೋತೀವಿ.
ದೇಶಾದ್ಯಂತ ವರಮಹಾಲಕ್ಷ್ಮಿ ಹಬ್ಬ ನಿನ್ನೆ ಆಯ್ತು. ಅದು ದಿನನೇ ಈ ಥರ ವಿಷ್ಣುವರ್ಧನ್ ಅವರ ಸ್ಮಾರಕ ನೆಲಸಮಗೊಳಿಸಿದ್ರು. ಕೆಲವೊಂದು ಕಡೆ ಖುಷಿ, ಕೆಲವೊಂದು ಕಡೆ ಬೇಸರದ ಸಂಗತಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ನಿಜಕ್ಕೂ ವರಮಹಾಲಕ್ಷ್ಮಿ ಹಬ್ಬ ಖುಷಿ ತಂದಿಲ್ಲ ನಮಗೆ, ಇದು ಕರಾಳ ದಿನ ತಂದಿದೆ ಸ್ವಾಮಿ. ವರಮಹಾಲಕ್ಷ್ಮಿ ಹಬ್ಬ ಐತೆ ಅಂತ ನಿಮಗೆ ಗೊತ್ತಿತ್ತಲ್ವಾ? ಯಾಕೆ ನಿಮಗೆ ರಾತ್ರೋನ್ ರಾತ್ರಿ ನೀವು ತೆರವುಗೊಳಿಸ್ಬೇಕಾದ್ದೇನು? ಯಾಕೆ ನಿಮಗೆ ಬೆಳಗ್ಗೆ ತೆರವುಗೊಳಿಸ್ಬೋದಿತ್ತು? ಅಲ್ಲಿ ಆ ಸಮಾಧಿನ ನಿಮಗೆ ತೆರವುಗೊಳಿಸ್ಲಿಲ್ಲ ಅಂದರೆ ನಿಮಗೆ ಏನಾಯ್ತಾ ಇತ್ತು? ನಿಮ್ಗೇನಾರ ಲಾಭ ಇದೆಯಾ ತೆರವುಗೊಳಿಸೋದ್ರಿಂದ? ಇಲ್ಲ ನಿಮಗೆ ಯಾರ ರಾಜಕೀಯದವರ ಒತ್ತಡ ಇತ್ತಾ? ಯಾಕೆ ನೀವು ತೆರವುಗೊಳಿಸಿರಿ? ಅದಕ್ಕೆ ನೀವು ಕಾರಣ ಕೊಡಿ ಸ್ವಾಮಿ. ನಾವು ಹೇಳೋದಿಷ್ಟೇ, ಇನ್ನು ಮುಂದೆ ನಾವು ವರಮಹಾಲಕ್ಷ್ಮಿ ಹಬ್ಬ ಬದಲಿ ವಿಷ್ಣು ಲಕ್ಷ್ಮಿ ಹಬ್ಬ ಅಂತ ಮಾಡಬೇಕಾಗುತ್ತೆ ಸ್ವಾಮಿ. ಒಂದು ಸ್ವಲ್ಪ ನೀವು ಯೋಚನೆ ಮಾಡಿ, ಸರ್ಕಾರದವರು ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಏಕಾಏಕಿ ನೀವು ರಾತ್ರೋರಾತ್ರಿ ಸಮಾಧಿನ ಧ್ವಂಸ ಮಾಡೋ ಅಂಥದ್ದು ಅವಶ್ಯಕತೆ ಇರಲಿಲ್ಲ. ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ವಿಷ್ಣುವರ್ಧನ್ ಅವ್ರಿಗೆ ನೀವು ಇದ್ದಾಗ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಿ, ಈಗ ಸತ್ತಾಗ ಯಾಕೆ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದೀರಾ? ಆದ್ರಿಂದ ಹೇಳ್ತಾ ಇದ್ದೀನಿ, ಇಡೀ ಕರ್ನಾಟಕದ ಎಲ್ಲ ಸಂಘಟನೆ ಆಗ್ಬೋದು, ದಲಿತ ಸಮುದಾಯ ಆಗ್ಬೋದು, ನಾವೆಲ್ಲರೂ ಕೂಡ ಮುಂದೆ ನಿಮಗೆ ಹತ್ತು ದಿನ ಗಡುವು ಕೊಡ್ತಾ ಇದ್ದೀವಿ, ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದರಿಂದ ಏನೇ ಆದರೂ ಹಾನಿ ಆದರೂ ಕೂಡ ಇದಕ್ಕೆ ಸರ್ಕಾರ ತಲೆ ಒಡ್ಡಬೇಕಾಗುತ್ತೆ.
ಇದು ನಿಜವಾಗ್ಲೂ ಒಂದು ವಿಷಾದಕರ ವಿಷಯ ಅಂತಲೇ ಹೇಳ್ಕೊಬೋದು. ರಾತ್ರೋರಾತ್ರಿ ಆ ಒಂದು ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಯಾರಿಗೂ ತಿಳಿದಂಗೆ ಸಮಾಧಿನ ಇದು ಮಾಡಿದ್ದು ನಿಜವಾಗ್ಲೂ ಒಂದು ಬೇರೆ. ವಿಷ್ಣುವರ್ಧನ್ ಅನ್ನೋರೊಬ್ಬ ಮೇರು ನಟ, ಎಲ್ಲ ಮೇರು ನಟಿಗೆ ಕೊಡಬೇಕಾದಂಥ ಗೌರವ ಅವ್ರಿಗೆ ಕೊಡದೇ ಇದ್ದಿದ್ದು ನಿಜವಾಗ್ಲೂ ನಾನೊಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಇದೊಂದು ವಿಷಾದ ಸಂಗತಿ ಅಂತ ನಾನು ಭಾವಿಸ್ತೀನಿ. ಖಂಡಿತವಾಗಿಯೂ ನಿಮ್ಮ ಮಾತಿನಲ್ಲಿ ಒಂದು ಸತ್ಯ ಇದೆ ಅಂತ ಭಾವಿಸ್ತೀನಿ. ಸೊ ನಮ್ಮ ಒಂದು ಅಭಿಮಾನಿಗಳ ಬಳಗ ಅಂತ ಇದ್ದಿದ್ದು ಒಂದು ರಾಜ್ಕುಮಾರ್ ಬಿಟ್ಟರೆ ಮತ್ತೆ ವಿಷ್ಣುವರ್ಧನ್ನೇ, ಇವರ ಇಬ್ಬರ ಒಂದು ಅಭಿಮಾನ ಬಳಗ ಅಪಾರವಾದದ್ದು. ಸೊ ಈ ಒಂದು ದಿನ ಅವರಿಗೆ ಆದಂಥ ಒಂದು ಅವಮಾನ ಅಂತಲೂ ನಾನು ಖಂಡಿತ ಭಾವಿಸ್ತೀನಿ. ಸೊ ಎಲ್ಲ ಮೇರು ನಟರುಗಳಿಗೆ ಅವರು ಮರಣೋತ್ತರದ ನಂತರ ಇಮ್ಮಿಡಿಯೇಟಾಗಿ ಏನು ರಿಯಾಕ್ಷನ್ ತೊಗೋತಾ ಇದ್ರು, ಬಟ್ ನಮ್ಮ ವಿಷ್ಣುವರ್ಧನ್ ವಿಧಿವಶವಾದ ನಂತರ ಅವರು ಮೊದಲೇ ಅವರಿಗೆ ಎಲ್ಲಿ ಕೊಡಬೇಕು, ಏನು ಕೊಡಬೇಕು ಅಂತ ಈ ಚರ್ಚೆಗಳನ್ನೆಲ್ಲ ಮಾಡಿ ಅವ್ರಿಗೆ ಲಾಸ್ಟ್ನಲ್ಲಿ ಒಂದು ಜಾಗನ ಗುರುತಿಸಿ ಅದರಲ್ಲೂ ಒಂದು ಕ್ಲಾರಿಟಿ ಇರಲಿಲ್ಲ. ಸೊ ಹಾಗಾಗಿ ನಿಜವಾಗ್ಲೂ ಇದು ನನ್ನ ಒಬ್ಬ ಅಭಿಮಾನಿಯಾಗಿ ಇದನ್ನು ಖಂಡಿಸ್ತೀನಿ ನಾನು. ಖಂಡಿತವಾಗಿಯೂ ಇದು ಅವರಿಗೆ ಒಂದು ಅವಮಾನ ಅಂತ ನಾನು ಭಾವಿಸ್ತೀನಿ. ಸೊ ನಾನು ಮತ್ತೆ ನಾನು ಒಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಹೇಳೋದಿಷ್ಟೇ, ಈಗ ಅವರ ಸಮಾಧಿಯನ್ನು ಮತ್ತೆ ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಶಿಫ್ಟ್ ಮಾಡಿ ಅವರಿಗೆ ಒಂದು ದೊಡ್ಡದಾದಂಥ ಒಂದು ಸ್ಮಾರಕ ಕಟ್ಟಿಸಿದ್ದಾರೆ. ಸೊ ಈ ಸ್ಮಾರಕನ ನಾವೆಲ್ಲ ವಿಷ್ಣು ಬಳಗದವರು, ವಿಷ್ಣು ಅಭಿಮಾನಿಗಳು ಇದನ್ನು ಒಂದು ಪ್ರಪಂಚದಾದ್ಯಂತ, ದೇಶದಾದ್ಯಂತ ಒಂದು ಒಳ್ಳೆ ವೀಕ್ಷಣೆ ಸ್ಥಳೀಯಾಗಿ ಮಾಡೋದಕ್ಕೆ ನಾವೆಲ್ಲ ಮತ್ತೆ ಸಹಕರಿಸಬೇಕು ಅಂತ ಮತ್ತೆ ನಾನು ಕೇಳ್ಕೊತೀನಿ.
ಬೆಂಗಳೂರಲ್ಲಿ ಇರೋದು ಒಂದೇ ಸಮ್ ಸಮಾಧಿ ಮಾ ಏಕೆಂದರೆ ಅವ್ರನ್ನ ಅಲ್ಲೇ ಉಳಿರೋದು, ಮತ್ತು ಅಲ್ಲೇ ಅವ್ರನ್ನ ಒಂದು ದೇವಸ್ಥಾನನ ಕಟ್ಟಿದ್ದು. ಇವತ್ತು ವರ್ಷಕ್ಕೊಂದ್ಸರಿ ಎಲ್ಲ ಹೋಗಿ ಅಲ್ಲೇ ಪೂಜೆ ಮಾಡೋದು. ಬೇರೆ ಕಡೆಯಿಂದ ತಗೊಬಂದು ಇದು ಮಾಡ್ತು ಅಂದ್ರೆ ಯಾರು ಅಲ್ಲಿಗೆ ಹೋಗಲ್ಲ. ಈಗ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಿದೆ, ಪುನೀತ್ ರಾಜ್ಕುಮಾರ್ ಅವ್ರದ್ದಿದೆ, ಅಂಬರೀಷ್ ಅಣ್ಣವ್ರದ್ದಿದೆ, ಎಲ್ಲ ಸಮಾಧಿನೂ ಅಲ್ಲೇ ಇದೆ, ಪಕ್ಕ ಪಕ್ಕದಲ್ಲೇ ಇದೆ. ಸಮಾಧಿ ಏನಕ್ಕೆ ಬೇರೆ ಕಡೆ ಶಿಫ್ಟ್ ಮಾಡಬೇಕು? ಅವ್ರಿಗೆ ಅಲ್ಲೇ ಜಾಗ ಕೊಡಬೇಕಲ್ವಾ? ಇದು ಸರ್ಕಾರ ತುಂಬ ಧೋರಣೆ ಮಾಡ್ತಾ ಇದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಅದೇ ಮಾತು ಹೇಳ್ತಾ ಇದ್ದೀನಿ, ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಅದೇ ಮಾತು ಹೇಳ್ತಿದ್ದೀನಿ. ಸಿದ್ದರಾಮಯ್ಯ ಸಾಹೇಬ್ರೆ, ಅವರು ನಮ್ಮ ಮೈಸೂರು ಜಿಲ್ಲೆಯವರು, ನೀವು ನಮ್ಮ ಮೈಸೂರು ಜಿಲ್ಲೆ ವರ್ಣದವರು, ನೀವು ಅರ್ಥ ಮಾಡ್ಕೋಬೇಕು. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಥರ ಇರಬಾರ್ದು. ದಯವಿಟ್ಟು ಅವರ ಸಮಾಧಿ ಎಲ್ಲಿತ್ತು ಅಲ್ಲೇನೇ ತಿರ್ಗಾ ಹೊಸ್ದಾಗಿ ನಿರ್ಮಾಣ ಆಗಬೇಕು, ಅಲ್ಲೇ ಪೂಜೆ ನಡಿಬೇಕು. ಅವ್ರದ್ದು ಏನು ಸ್ಮಾರಕ ಇದೆ, ಆ ಸ್ಮಾರಕನ ಕರ್ನಾಟಕ ಸರ್ಕಾರನೇ ಇವಾಗ ಏನು ಕೆಡವಿದ್ದಾರೆ ಅದಕ್ಕೆ ನಿಮ್ಮ ಸರ್ಕಾರದಿಂದನೇ ದುಡ್ಡನ್ನ ಖರ್ಚು ಮಾಡಿ ಸುಂದರವಾದ ಒಂದು ಸಮಾಧಿಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾನು ಒಬ್ಬ ವಿಷ್ಣುವರ್ಧನ್ ಸಂಘದ ಅಭಿಮಾನಿಯಾಗಿ ನಾನು ಕೇಳ್ಕೊತಾ ಇದ್ದೀನಿ ಈ ಕರ್ನಾಟಕ ಸರ್ಕಾರಕ್ಕೆ. ಇವತ್ತು ನಾವೆಲ್ಲಿ ಮಣ್ಣು ಮಾಡಿದ್ದೀವಿ ಅಲ್ಲೇ ಪೂಜೆ ಪುನಸ್ಕಾರಗಳು ನಡಿಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಬೇಕು ಅಂದರೆ ನಾವು ಎಲ್ಲಿ ಮಣ್ಣು ಮಾಡಿರ್ತೀವಿ ಆ ಮಣ್ಣಲ್ಲೇ ಅವರ ಒಂದು ಆತ್ಮ ಶರೀರ ಐಕ್ಯ ಆಗಿರುತ್ತದೆ. ಅದರಿಂದ ನಾವು ಅವ್ರನ್ನ ಎಲ್ಲಿ ಮಣ್ಣು ಮಾಡಿದ್ದಾರೆ ಅಲ್ಲೇ ಪೂಜೆ ಪುನಸ್ಕಾರ ಆಗಬೇಕು, ಅಲ್ಲೇ ಅವ್ರಿಗೆ ಸಮಾಧಿ ಆಗಬೇಕು. ಅದಕ್ಕಿಂತ ಅದಕ್ಕೆ ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ದಯವಿಟ್ಟು ಸರ್ಕಾರ ದುಡ್ಡಲ್ಲಿ ಖರ್ಚು ವೆಚ್ಚಗಳನ್ನ ಭರಿಸಿ ತುಂಬ ಸುಂದರವಾದ ಒಂದು ಸಮಾಧಿನ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಮುಂದಿನ ದಿನದಲ್ಲಿ ಕರ್ನಾಟಕ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಮಿಬಾನಿ ಬಳಗದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಕರ್ನಾಟಕಾದ್ಯಂತ ನಮ್ಮ ಅಭಿಮಾನಿ ಅಭಿಮಾನಿ ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಹಿಡಿದು ಮತ್ತು ಯಾವ್ಯಾವ ಸಂಘಟನೆಗಳಿದೆ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿ ಅಭಿಮಾನಿ ಸ್ಟುಡಿಯೋದಲ್ಲೇ ಒಂದ್ಸತಿ ಅಭಿಮಾನಿ ಸ್ಟುಡಿಯೋದಲ್ಲೂ ಮಾಡ್ತೀವಿ. ಹೌದು, ಅಲ್ಲೇ ಸಂಸ್ಕಾರ ಆಗಿರೋದು, ಅಲ್ಲೇ ಮೊದಲನೇ ಹೋರಾಟ ಅಲ್ಲೇ ಮಾಡ್ತೀವಿ. ಅಲ್ಲ ಖಂಡಿತ, ಯಾಕೆಂದರೆ ಅವ್ರನ್ನ ಅಲ್ಲೇ ಸಮಾಧಿ ಮಾಡಿರೋದು, ಅವ್ರ ಆತ್ಮ ಅಲ್ಲೇ ಇರುತ್ತೆ. ಅದರಿಂದ ಅವ್ರಿಗೆ ಅಲ್ಲೇ ಅಂತ್ಯ ಸಂಸ್ಕಾರ ಆಗಿರೋದ್ರಿಂದ ಅಲ್ಲೇ ಅವರು ಅಲ್ಲೇ ಆಗಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.